ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to ಮಂಜು ಅಡುಗೆ ಚಾನಲ್. ಹುರುಳಿಕಾಳು ಮಧುಮೇಹ, ಹೃದ್ರೋಗ, ಮೂತ್ರಪಿಂಡದಲ್ಲಿ ಕಲ್ಲು, ಅಸ್ತಮ, ಬೊಜ್ಜು ಇನ್ನಿತರ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ. ಹುರುಳಿಕಾಳಿನಲ್ಲಿ ಕ್ಯಾಲ್ಶಿಯಂ ಅಧಿಕವಾಗಿದೆ. ಇದು ಮೂಳೆಗಳನ್ನು ಗಟ್ಟಿಯಾಗಲು ಸಹಕರಿಸುತ್ತದೆ. ಇಂತಹ ಹುರುಳಿಕಾಳಿನಲ್ಲಿ ಎಷ್ಟೊಂದು ರೆಸಿಪಿ ಮಾಡುತ್ತಾರೆ. ಅದರಲ್ಲಿ ಹುರುಳಿಕಾಳಿನ ಚಟ್ನಿಯೂ ಒಂದು. ಅದನ್ನು ಮಾಡುವುದು ಹೇಗೆ ಎಂದು ತಿಳಿಯೋಣ. ಮೊದಲು ಬಾಣಲಿ ಇಟ್ಟು ಅದಕ್ಕೆ ಒಂದು ಕಪ್ ಹುರುಳಿಕಾಳನ್ನು ಹಾಕಿ ಚೆನ್ನಾಗಿ ಹುರಿಯಬೇಕು. ಹುರಿದ ಮೇಲೆ ಅದನ್ನು ತೆಗೆದು ಮತ್ತೆ ಬಾಣಲಿಗೆ ನಾಲ್ಕೈದು ಒಣಮೆಣಸಿನ್ಕಾಯಿ, ಕಾಲು ಚಮಚ ಜೀರಿಗೆ, ಹುಣಸೆಹಣ್ಣು ಸ್ವಲ್ಪ, ತೆಂಗಿನಕಾಯಿ ಒಂದು ಕಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಹುರಿಯಬೇಕು. ಹುರಿದ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿ ಹುರುಳಿಕಾಳನ್ನು ಹಾಕಿ ಉಪ್ಪು ಸೇರಿಸಿ ರುಬ್ಬಿದರೆ hurali kaalina chatni ಸವಿಯಲು ಸಿದ್ಧ. ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.